Mahayuddha ನ್ಯೂಸ್ಗೆ ಸ್ವಾಗತ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಅಶೋಕ ಸಿದ್ದಾಪುರ ಎನ್ವೈ ಗೋಪಾಲಕೃಷ್ಣ ಅಭಿಮಾನಿ ಬಳಗದ ವತಿಯಿಂದ ಅಶೋಕ ಸಿದ್ದಾಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಗರ್ಭಿಣಿಯರಿಗೆ ಆರೋಗ್ಯ ಪೌಷ್ಟಿಕ ಕಿಟ್ ಮತ್ತು ಹಣ್ಣುಗಳನ್ನು ವಿತರಿಸುವ ಮೂಲಕ ಬಹಳ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಎನ್ವೈಪಿ ಚೇತನ್ ಶಾಸಕರ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳ ಬಳಗಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎನ್ವೈ ಅಭಿಮಾನಿ ಬಳಗದ ಯುವ ನಾಯಕ ಹನುಮಂತಪ್ಪ ಹನುಮಾಪುರ, ಶೇಷಪ್ಪ ಸ್ವಾಮಿ, ವೀರಭದ್ರ ಶಾಸ್ತ್ರಿ, ತಿಪ್ಪೇಸ್ವಾಮಿ ಪೂಜಾರಿ, ಶಿವಣ್ಣ, ಸಿದ್ದಪ್ಪ, ಬೆನ್ನಯ್ಯ, ನಾಗರಾಜ ಹಾಗೂ ಕಾಂಗ್ರೆಸ್ ಮುಖಂಡರು, ಗ್ರಾಮಸ್ಥರು, ಆರೋಗ್ಯ ಇಲಾಖೆ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಎನ್ವೈ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಮಾತಾಡಿ ಶಾಸಕರು ಭಾಳ ವಿಜೃಂಭಣೆಯಲ್ಲಿ ಯಾರು ಮಾಡಿಕೊಟ್ರು, ನಿನ್ನೆ ಪೇಪರ್ನಲ್ಲಿ ಮಾತಾಡಿ ಈ ರೀತಿ ಆಚರಿಸ್ತಾ ಇದ್ದೀವಿ ಅಂತ ಒಂದು ಮಾತು ಹೇಳಿದ್ರು. ರೆಕಾರ್ಡಿಂಗ್ ಮಾಡ್ಕೊಂಡು ಈ ಕಡೆ ಬಾ.
ನಮ್ಮ ಹಿರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎನ್ ವೈ ಗೋಪಾಲಕೃಷ್ಣ ಅವರ ಹುಟ್ಟುಹಬ್ಬವನ್ನು ಈ ಒಂದು ನಮ್ಮ ಅಶೋಕ ಸಿದ್ದಾಪುರ ಗ್ರಾಮ ಅಶ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯುವ ಮುಖಂಡರು ಹಾಗೂ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಹಾಗೂ ಅಣ್ಣನವರಾಗಿರ್ತಕ್ಕಂಥ ಎನ್ ವೈ ಚೇತನಣ್ಣವರ ಸಮ್ಮುಖದಲ್ಲಿ ಹಾಗೂ ಎಲ್ಲ ಊರಿನ ಹಿರಿಯರು ಮತ್ತು ಮತ್ತು ಆಶಾ ಕಾರ್ಯಕರ್ತರು, ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಊರಿನ ಮುಖಂಡರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಮಹಿಳೆಯರಿಗೆ ಒಂದು ಗರ್ಭಿಣಿಯರಿಗೆ ಒಂದು ಆ ಮಗು ಬೆಳವಣಿಗೆ ಆಗುವಂಥ ಒಂದು ಕಿಟ್ಟು ಮತ್ತು ಅವರಿಗೆ ಹಣ್ಣು ಹಂಪಲುಗಳನ್ನು ಕೊಟ್ಟು ಅವರ ಜನ್ಮ ದಿನಾಚರಣೆಯನ್ನು ನಾವು ಇಲ್ಲಿ ಸಂಭ್ರಮದಿಂದ ಗೋಪಾಲಕೃಷ್ಣ ಸರ್ ಅವರ ಜ ಆಚರಣೆಯನ್ನು ಜ ಜನ್ಮದಿನವನ್ನು ಆಚರಿಸ್ತೇವೆ ಅಂತ ಹೇಳ್ತಾ ಇದ್ದೇವೆ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇನ್ನೂ ಹೆಚ್ಚು ರಾಜಕೀಯವಾಗಲಿ ಬೆಳೀಲಿ, ಉನ್ನತ ಸ್ಥಾನವನ್ನು ಸಿಗಲಿ ಮತ್ತು ಅವನು ಸಚಿವ ಸ್ಥಾನವನ್ನು ಸಿಗಲಿ ಮತ್ತು ಅವರು ಹೆಚ್ಚು ಹೆಚ್ಚು ನಮಗೆ ಜನಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಡಿಕೊಡಲಿ ಅಂತೇಳಿ ಅವರಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಸನ್ಮಾನ್ಯ ಶ್ರೀ ಎನ್ ವೈ ಗೋಪಾಲಕೃಷ್ಣರವರು, ಜನಪ್ರಿಯ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರು, ಅವರ ಹುಟ್ಟು ಹುಟ್ಟುಹಬ್ಬ ಅಂಗವಾಗಿ ಇಂದು ನಮ್ಮ ಅಶೋಕ್ ಸಿದ್ದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಆತ್ಮೀಯರೆಲ್ಲರೂ ಸೇರಿ ಇಂದು ಒಂದು ಹುಟ್ಟುಹಬ್ಬ ಸರಳವಾಗಿ ಆಚರಣೆ ಮಾಡ್ಕೊತ ಇದ್ದು, ಈಗೇನು ಈ ಹಿಂದೆ ನಮ್ಮ ಶಾಸಕರು ನಮ್ಮ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮತ್ತು ಕೂಡ್ಲಿಗಿ ಮತ್ತು ಬಳ್ಳಾರಿಯಲ್ಲಿ ಕೂಡ ಗೆದ್ದು ಅನೇಕ ರೀತಿಯ ಒಂದು ಅಭಿವೃದ್ಧಿ ಸೇವೆಯಲ್ಲಿ ಮಾಡಿದರು. ಅದೇ ರೀತಿ ಪ್ರತಿ ವರ್ಷ ಕೂಡ ಜುಲೈ ಮೂರನೇ ತಾರೀಕು ಅವರ ಒಂದು ಹುಟ್ಟುಹಬ್ಬ ಅಂಗವಾಗಿ ಕ್ಷೇತ್ರಾದ್ಯಂತ ಎಲ್ಲ ಕಾರ್ಯಕರ್ತರು ಹಾಗೂ ಎಲ್ಲ ಆತ್ಮೀಯರು ಬರ್ತಾ ಇದ್ರು. ಆದರೆ ಕಾರಣಾಂತರಗಳಿಂದ ಈ ವರ್ಷ ಬೇಡ ಅಂತ ಹೇಳ್ಬಿಟ್ಟು ಅವರು ತೀರ್ಮಾನ ಒಂದು ತೆಗೆದುಕೊಂಡು, ಯಾಕಂದರೆ ಕಳೆದ.